ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ಜೋಡು ನುಡಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಅಮ್ಮ ಮಾತಾಡೋದು, ಅಪ್ಪ ಮಾತಾಡೋದು, ಹಿರಿಯರು ಮಾತಾಡೋದು ಇದನ್ನೆಲ್ಲ ನೀವು ಕೇಳಿಸ್ಕೊಂಡಿದ್ದೆ ಆದ್ರೆ ಈ ಜೋಡು ನುಡಿ ನಿಮ್ಗೆ ತುಂಬಾ ಬೇಗ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಜೋಡು ನುಡಿ ಅಂದ್ರೆ ಮತ್ತೇನೂ ಇಲ್ಲ, ಯಾವುದೇ ಪದದ ಜೊತೆ ಪ್ರಾಸಕ್ಕಾಗಿ ಮತ್ತೊಂದು ಪದವನ್ನು ಬಳಸಿದಾಗ ಆ ಹೊಸ ಪದ ಬರುತ್ತಲ್ಲ, ಅದನ್ನ ಜೋಡು ನುಡಿ ಅಂತ ಕರೀತಾರೆ. ಇದಕ್ಕೆ ಉದಾಹರಣೆ ಹೇಳ್ತೀನಿ ನೋಡಿ, ನಿಮ್ಗೆ ಎಷ್ಟು ಚೆನ್ನಾಗಿ ಅರ್ಥ ಆಗತ್ತೆ ಅಂತ. ಸೋಲು ಗೆಲುವು ಎಲ್ಲ ಬದುಕಲ್ಲಿ ಇದ್ದಿದ್ದೆ. ಸಾಲ ಸೋಲ ಮಾಡಿ ಮನೆ ಕಟ್ಟಿಸಿರೋದು ಚೆನ್ನಾಗಿಲ್ದೇ ಇರತ್ತಾ? ಕುಂದು ಕೊರತೆಗಳೆಲ್ಲ ಏನೇ ಇದ್ರೂ ಪೊಲಿಟಿಷಿಯನ್ಸ್ ಬರ್ತಾರಲ್ಲ ಓಟ್ ಕೇಳೋದಿಕ್ಕೆ, ಅವರನ್ನೇ ಕೇಳಬೇಕು. ಮೇಲು ಕೀಳು ಎಲ್ಲ ಇಲ್ಲಪ್ಪ, ಸತ್ತ ಮೇಲೆ ಎಲ್ಲ ಹೋಗೋದು ಸ್ಮಶಾನಕ್ಕೆ. ಪಶು ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿವೆ ನೋಡಿ, ಇದಕ್ಕೆ ಆಹಾರ ಕೊಡ್ಬೇಕಲ್ವಾ? ಬರೀ ಮನುಷ್ಯ ಮಾತ್ರ ತಿಂದುಕೊಂಡು ಉಂಡುಕೊಂಡು ಇದ್ಬಿಟ್ರೆ ಸಾಕಾ? ವಯಸ್ಸಾದವ್ರನ್ನ ನೋಡಕ್ ಹೋಗ್ಬೇಕಾದ್ರೆ ಹಣ್ಣು ಹಂಪಲು ಎಲ್ಲ ತಗೊಂಡು ಹೋಗ್ಬೇಕು. ಸುಖ ದುಃಖನ ನನ್ನ ಜೀವನದಲ್ಲಿ ಬರೀ ದುಃಖನೇ ಇದೆ. ಕಸ ಕಡ್ಡಿ ಎಲ್ಲ ನಮ್ಮನೆ ಕಡೆ ತಳ್ಳಿರೋದ್ ನೋಡು ಪಕ್ಕದ ಮನೆಯವರು. ಮನೆ ಮಠ ಎಲ್ಲ ಬಿಟ್ಟು ಬಂದಿರ್ತಾಳಲ್ವಾ ಹೆಂಡತಿ ಆದೋಳು, ಒಂದು ಮನೆ ಸೊಸೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಅರೆ ಬರೆ ಜ್ಞಾನ ಒಳ್ಳೇದಲ್ಲ, ಯಾವುದನ್ನಾದ್ರೂ ತಿಳ್ಕೊಳ್ಳೋದಾದ್ರೆ ಪೂರ್ತಿ ತಿಳ್ಕೊ. ಆಳು ಕಾಳು ಎಲ್ಲ ಆ ಮನೇಲಿ ತುಂಬಾ ಇದಾರಂತೆ ನೋಡು, ನೀನ್ ಹೋಗಿದ್ದ ಮನೇಲಿ ರಾಣಿ ಥರ ಇರ್ಬೋದು. ಮಕ್ಕಳಿಗೆ ತಿಂಡಿ ತೀರ್ಥ ಏನಾದ್ರೂ ಮಾಡ್ಕೊಟ್ಟಿಯೋ ಇಲ್ವೋ? ಹಾಗೆ ಕಳಿಸ್ಬಿಟ್ಯಾ ಬ್ರೆಡ್ ಹಾಕಿ? ಹಬ್ಬ ಹರಿದಿನ ಅಂತೆಲ್ಲ ಇರೋದು ಯಾತಿಕ್ಕೆ? ಬಾಯಿ ಮುಚ್ಕೊಂಡು ಮನೆಯಲ್ಲಿ ಇರ್ಬೇಕಿವತ್ತು, ಹೊರಗಡೆ ಸುತ್ತಾಡಕ್ ಹೋಗೋದಲ್ಲ. ಬದುಕು ಅಲ್ಲೋಲ ಕಲ್ಲೋಲ ಆಗೋಯ್ತು. ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಅಕ್ಕಪಕ್ಕ ಜನ ಯಾರಿದ್ದಾರೆ ಅಂತ ನೋಡು, ನೋಡ್ಕೊಂಡು ಮಾತಾಡು. ಸುಮ್ಮನೆ ಬಾಯಿಗೆ ಬಂದಿದ್ದನ್ನೆಲ್ಲ ಮಾತಾಡ್ಬಿಡ್ಬಾರ್ದು. ಸಂಧಿಗೊಂದು ಇಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ಯಲ್ಲ ಮಾರಾಯ್ತಿ, ಹೆಂಗ ವಾಪಸ್ ಬರೋದು? ಆ ದೇವಸ್ಥಾನ ಇನ್ನೂ ಎಷ್ಟು ದೂರ ಇದೆ? ನಾಯಿ ನರಿಗಳೆಲ್ಲ ಬಂದ್ಬಿಡತ್ವೆ ದುಡ್ಡಿದೆ ಅಂದ ತಕ್ಷಣ ನನಗೂ ಬೇಕು ನನಗೂ ಬೇಕು ಅಂತ. ಮದುವೆ ಮುಂಜಿ ಈ ಥರ ಶುಭ ಕಾರ್ಯಕ್ಕೆಲ್ಲ ಹೋದಾಗ ಗಿಫ್ಟ್ ತಗೊಂಡು ಹೋಗದೆ ಇರಕ್ಕಾಗತ್ತಾ? ಅಲ್ಲಿ ಹೋಗಿ ಚೆನ್ನಾಗಿ ತಿನ್ಕೊಂಡು ಬಂದ್ಬಿಡೋದು ಅಷ್ಟೇನಾ?
ಲಂಚ ರುಷುವತ್ತು ಎಲ್ಲ ಕೊಡ್ಲಿಲ್ಲ ಅಂದ್ರೆ ಇಲ್ಲಿ ಖಂಡಿತ ಕೆಲಸ ಆಗಲ್ಲ. ತಳ ಬುಡ ಇಲ್ದೇ ಇರೋ ಅನುಮಾನ ನಿಂದು. ಅದೇನು ಅಂತ ಗೂಬೆ ಕೂರಿಸ್ತಾ ಇದೀಯಾ? ಯಾರಾದ್ರೂ ನೀ ಹೇಳಿದ ನಂಬ್ತಾರಾ? ಯುಗಾದಿ ಹಬ್ಬ ಅಂದ್ರೆ ಬೇವು ಬೆಲ್ಲ ತಿನ್ನಲೇಬೇಕು. ಓದು ಬರಹ ಕಲಿಬೇಕಲ್ವಾ? ಕಲೀಲಿಲ್ಲ ಅಂದ್ರೆ ಜೀವನ ನಡೆಯತ್ತಾ? ಹೊಟ್ಟೆ ಬಟ್ಟೆ ಕಟ್ಟಿ ನೋಡ್ಕೊಂಡಿದ್ದೀನಿ ನಿಮ್ಮನ್ನ. ದೊಡ್ಡೋರಾಗ್ತಿದ್ದ ಹಾಗೆ ಈ ಹೆತ್ತ ತಾಯಿ ಬೇಡ್ವಾ? ಮಕ್ಕಳೇ, ಇಷ್ಟು ಹೊತ್ತು ನೀವು ಕೇಳಿದ್ದ ಈ ಎಲ್ಲಾ ವಾಕ್ಯಗಳಲ್ಲಿ ಒಂದೊಂದು ಜೋಡಿ ಪದ ಇದೆ. ಸೊ ಜೋಡಿ ಪದ ಅಂದ್ರೆ ಏನು ಅಂತ ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಯಾವುದೇ ಒಂದು ಪದವನ್ನ ಪ್ರಾಸಕ್ಕಾಗಿ ಮತ್ತೊಂದು ಪದವನ್ನ ಬಳಸಿ ಬಳಸಿದಾಗ, ಜೊತೆಯಾಗಿ ಬಳಸಿದಾಗ ಅದು ಜೋಡು ನುಡಿ ಅಂತ ಕರೆಸ್ಕೊಳ್ಳತ್ತೆ.